Akashvani Mangalore. Kavyayana ಕವಿ ಮುದ್ದಣನ ಶ್ರೀ ರಾಮಾಶ್ವಮೇಧಂ ಕಾವ್ಯದ ವಾಚನ ವ್ಯಾಖ್ಯಾನ. ಈಗ ಕಾವ್ಯಯಾನದ ನೂರ ಮೂವತ್ತೊಂದನೆಯ ಹೆಜ್ಜೆ. ಇಂದಿನ ಕಾವ್ಯಯಾನದಲ್ಲಿ ವಾಚನಕಾರರಾಗಿ ಭಾಗವಹಿಸುವವರು H ಚಂದ್ರಶೇಖರ ಕೆದ್ಲಾಯ, ವ್ಯಾಖ್ಯಾನಕಾರರು ಡಾಕ್ಟರ್ ಪಾದೇಕಲ್ಲು ವಿಷ್ಣು ಭಟ್.
ಮುದ್ದಣ ಕವಿರಚಿತ ಶ್ರೀರಾಮಾಶ್ವಮೇಧಂ ಕಥೋಪಸಂಹಾರಂ. ಮುದ್ದಣ ಎನ್ನ ಪಟ್ಟದ ರಾಣಿ ಇನ್ನೆತ್ತಂ ನಿರಾಮಯಂ ನಿರಾಕುಳಂ ಸುಭಿಕ್ಷಂ ಶಾಂತಿ. ಎನ್ನ ಪಟ್ಟದ ರಾಣಿ ಇನ್ನೆತ್ತಂ ನಿರಾಮಯಂ ನಿರಾಕುಳಂ ಸುಭಿಕ್ಷಂ ಶಾಂತಿ.
ಮುದ್ದಣ ರಚಿಸಿದಂಥ ಶ್ರೀರಾಮಾಶ್ವಮೇಧಂ ಎಂಬಂಥ ಗದ್ಯಕಾವ್ಯದ ಕೊನೆಯಲ್ಲಿ ಕಥೆಯ ಉಪಸಂಹಾರದ ಭಾಗಕ್ಕೆ ನಾವೀಗ ಬಂದಿದ್ದೇವೆ. ಮುದ್ದಣ ಕಥೆಯನ್ನು ಉಪಸಂಹರಿಸುವಂಥವನಿದ್ದಾನೆ. ಈಗಾಗಲೇ ಶ್ರೀರಾಮಚಂದ್ರ, ಆತನ ಸೈನ್ಯ, ಮುನಿಗಳು, ಕುಶಲವರು, ಸೀತೆ ಇವರೆಲ್ಲರೂ ಅಯೋಧ್ಯೆಗೆ ಹೋದರು ಎಂಬಂಥ ಮಾತಿನಲ್ಲಿ ಕಥೆಯನ್ನು ಕೊನೆಗೊಳಿಸಿದ್ದಾನೆ. ಇನ್ನು ಮುಂದಿನ ಕಥೆ ಏನು? ಇದು ಬಹಳ ಸಂಕ್ಷಿಪ್ತವಾಗಿ ಹೇಳುವಂತಹದ್ದು. ಮುದ್ದಣ ಅದನ್ನು ಬಹಳ ಸಣ್ಣ ಪ್ರಮಾಣದಲ್ಲಿಯೇ ನಿರೂಪಣೆ ಮಾಡಿದ್ದಾನೆ. ಕಥೆಯ ಉಪಸಂಹಾರ ಭಾಗಕ್ಕೆ ಬರ್ತಾನೆ. ಈಗ ಮುದ್ದಣ ತನ್ನ ಪತ್ನಿಯನ್ನು ಸಂಬೋಧಿಸುವಂಥ ಸ್ವರವೇ ಬೇರೆ. ಯಾಕೆಂದರೆ ಅಲ್ಲಿ ರಾಮ ಸೀತೆಯರು ಒಂದಾಗಿದ್ದಾರೆ. ರಾಮನಿಗೆ ಯಾಗವನ್ನು ಮಾಡುವಂಥ ಸಂದರ್ಭದಲ್ಲಿ ಸೀತೆ ಇಲ್ಲದೆ ಹೊನ್ನ ಸೀತೆಯನ್ನು ಬಳಿಯಲ್ಲಿ ಇರಿಸಿಕೊಳ್ಳಬೇಕಾದಂಥ ಸಂದರ್ಭ ಬಂದಿತ್ತಲ್ಲ. ಪಟ್ಟದ ರಾಣಿ ಇಲ್ಲದೆ ಪಟ್ಟದ ರಾಜ ಪರಿಪೂರ್ಣನಾಗ್ತಾನೆಯೇ? ಇಲ್ಲ. ಈಗ ಸೀತೆಯನ್ನು ಆಕೆಯ ಕ್ಷಮೆ ಕೋರಿಕೊಂಡು ರಾಮ ಪುನಃ ಸ್ವೀಕಾರ ಮಾಡಿ ಅಯೋಧ್ಯೆಗೆ ಕರೆದುಕೊಂಡು ಹೋಗಿದ್ದಾನೆ ಎಂದ ಮೇಲೆ ಆತ ಈಗ ನಿಜವಾದ ಪಟ್ಟದ ರಾಜನೇ ಆಗ್ತಾನೆ. ಅದನ್ನು ಸೂಚ್ಯವಾಗಿ ಮುದ್ದಣ ಸೂಚಿಸುವಂತಹದ್ದು ತನ್ನ ಪತ್ನಿಯನ್ನು ಪಟ್ಟದ ರಾಣಿ ಎಂಬುದಾಗಿ ಕರೆದುಕೊಳ್ಳುವ ಮೂಲಕ. ಪಟ್ಟದ ರಾಣಿ ಎಂಬುದಾಗಿ ಇದುವರೆಗೆ ಮುದ್ದಣ ಬೇರೆಲ್ಲಿಯೂ ಮನೋರಮೆಯನ್ನು ಸಂಬೋಧಿಸಿದಂತಹದ್ದಿಲ್ಲ. ಮುದ್ದಣ ಪಟ್ಟದ ರಾಜನೂ ಅಲ್ಲ, ಮನೋರಮೆ ಪಟ್ಟದ ರಾಣಿಯೂ ಅಲ್ಲ. ಬಡವರಾದಂಥ ಕವಿ ಕವಿಪತ್ನಿಯರು ಮುದ್ದಣ ಮನೋರಮೆಯರು. ಆದರೆ ಪ್ರೀತಿಯ ಸಂದರ್ಭದಲ್ಲಿ ಯಾವ ರೀತಿಯ ಉನ್ನತವಾದಂಥ ಭಾವನೆಯ ಸಂಬೋಧನೆಯೂ ಗ್ರಾಹ್ಯವೇ ಆಗಿದೆ. ಆ ದೃಷ್ಟಿಯಿಂದ ಮುದ್ದಣ ಇಲ್ಲಿ ಈ ಪದಪ್ರಯೋಗವನ್ನು ಮಾಡಿದ್ದಾನೆ. ಎನ್ನ ಪಟ್ಟದ ರಾಣಿ ಎಂಬುದಾಗಿ ಕರೆಯುತ್ತಾನೆ. ಇದು ರಾಮನ ಕಥೆಗೆ ಸೂಚಕ ಎಂಬುದನ್ನು ಗಮನಿಸಬೇಕು. ಇನ್ನು ಮುಂದೆ ಅವರು ಒಟ್ಟಾಗಿರ್ತಾರೆ, ಒಟ್ಟಾಗಿರುವಂಥ ಜೀವನ ಅವರದ್ದು ಕಾದಿದೆ ಎಂಬಂಥ ಆ ಅರ್ಥ ಇಲ್ಲಿ ಬರ್ತದೆ. ಎನ್ನ ಪಟ್ಟದ ರಾಣಿ ಇನ್ನೆತ್ತಂ ನಿರಾಮಯಂ ನಿರಾಕುಳಂ ಸುಭಿಕ್ಷಂ ಶಾಂತಿ. ಇದುವರೆಗೆ ಎಲ್ಲ ಗೊಂದಲದ ಕಥೆಗಳು, ವಿರೋಧದ ಕಥೆಗಳು, ಯುದ್ಧದ ಕಥೆಗಳು, ಈ ಥರದ ನಾನಾ ರೀತಿಯ ದುರಂತಮಯವಾಗಿರುವಂಥ ಕಥೆಗಳನ್ನು ಕೇಳಿದ ಹಾಗಾಯಿತು. ಪಟ್ಟದ ರಾಣಿ, ನಿಜವಾದ ರಾಮನ ಪಟ್ಟದ ರಾಣಿ ಬಂದ ಮೇಲೆ ಎಲ್ಲವೂ ನಿರಾಮಯ, ಎಲ್ಲವೂ ನಿರಾಕುಳ, ಎಲ್ಲವೂ ಸುಭಿಕ್ಷ, ಎಲ್ಲವೂ ಶಾಂತಿ ಎಂಬುದಾಗಿ ಹೇಳ್ತಾನೆ. ಯಾವುದೇ ಕಥೆಯು ಶಾಂತಿಯಲ್ಲಿ ಮಂಗಳದಲ್ಲಿ ಕೊನೆಗೊಳ್ಳಬೇಕು ಎಂಬಂತಹದ್ದು ಭಾರತೀಯ ದೃಷ್ಟಿ. ಮುದ್ದಣ ಕೂಡ ಅದನ್ನೇ ಹೇಳ್ತಾ ಇದ್ದಾನೆ, ಇನ್ನು ಶಾಂತಿಯಾಗುತ್ತದೆ ಎಂಬುದಾಗಿ. ಆದರೆ ಮನೋರಮೆಗೆ ಕಥೆಗೆ ಕೊನೆ ಬರುವ ಮೊದಲೇ ಈತ ಶಾಂತಿ ಮಂತ್ರವನ್ನು ಹೇಳ್ತಾ ಇದ್ದಾನಲ್ಲ, ಫಲಶ್ರುತಿಯ ಹಾಗಿರುವಂಥ ಮಾತುಗಳು ಬರ್ತಾ ಇವೆಯಲ್ಲ ಎಂಬಂಥ ಒಂದು ಶಂಕೆ. ಆದ್ದರಿಂದ ಆಕೆ ಕೇಳ್ತಾ ಇದ್ದಾಳೆ, ರಮಣ
ಏನೆಲೆ ರಮಣ ಇಂದಿದೇನ್ ಎತ್ತಣ ಶಾಂತಿಗೀಂತಿಗಳ್, ರಮಣ ಇಂದಿದೇನ್ ಎತ್ತಣ ಶಾಂತಿಗೀಂತಿಗಳ್.
ಶ್ರೀರಾಮ ಅಯೋಧ್ಯೆಗೆ ಪ್ರಯಾಣ ಮಾಡಿದ ಎಂಬ ಕಥೆಯನ್ನು ಹೇಳಿ ಒಂದು ದಿನ ಆತ ಕಥೆಯನ್ನು ಆ ದಿನಕ್ಕೆ ಕೊನೆಗೊಳಿಸಿರಬೇಕು. ಮರುದಿನದಿಂದ ಆ ಕಥೆ ಇನ್ನೂ ಮುಂದುವರಿತಾ ಇದೆ ಎಂಬ ನಿರೀಕ್ಷೆಯನ್ನಿಟ್ಟುಕೊಂಡಿದ್ದಂಥ ಮನೋರಮೆಯಲ್ಲಿ ಕಥಾ ಪ್ರಾರಂಭ ಮಾಡುವಾಗಲೇ ಮುದ್ದಣ ಇನ್ನೆತ್ತಂ ನಿರಾಮಯಂ ನಿರಾಕುಳಂ ಸುಭಿಕ್ಷಂ ಶಾಂತಿ ಎಂಬುದಾಗಿ ಹೇಳಿದಾಗ, ಈ ದಿನ ಇದೇನು ಶಾಂತಿಯನ್ನೇ ಪ್ರಾರಂಭದಲ್ಲಿ ಹೇಳ್ತಾ ಇದ್ದೀಯಲ್ಲ ಎಂಬಂಥ ಪ್ರಶ್ನೆಯನ್ನು ಮಾಡ್ತಾಳೆ. ಅದಕ್ಕೆ ಮುದ್ದಣ ಹೇಳ್ತಾನೆ,
ರಾಘವನ ಜನ್ನ ಕುದುರೆ ಬರಿಸಂಬರಂ ಬಿಡದೆ ಚರಿಸಲೊಡಂ, ಕುರಪುಟದ ತುಳಿತಕ್ಕೆ ಪಾವನಮಾದ ನಾಡ ಜನರ್ಗೆ ಎತ್ತಂ ಮಂಗಳಂ ಎಂದೇ. ಕುರಪುಟದ ತುಳಿತಕ್ಕೆ ಪಾವನಮಾದ ನಾಡ ಜನರ್ಗೆ ಎತ್ತಂ ಮಂಗಳಂ ಎಂದೆಂ, ಕಟ್ಟಾಯಸದ ನಿಚ್ಚ ವಯಣಮುಂ ಬನ್ನ ವಟ್ಟೆಯ ಬಳಲ್ಕೆಯುಂ ಗಾಳುಗೂಳರೊಳ್ ಪೊಣರ್ವ ಗನ್ನ ನಿಟ್ಟುರದ ಸೆಣಸಾಟಮಂ ರಾಮಸೇನೆಗೆ ಮುಡಿದುದು.
ಈಗಳ್ ತಮ್ ತಮ್ಮ ಬೀಡಿಂಗೈದಿ ಒಂದುಂ, ಈಗಳ್ ತಮ್ ತಮ್ಮ ಬೀಡಿಂಗೈದು ಒಂದುಂ ಬೀರರೆಲ್ಲರ್ ನೇಗಮ್ಮಿಗೆ ತಮ್ ತಮ್ಮ ಅರಸಿಯರಿನ್ ಓಲೈಸಿಕೊಳ್ಳ್ವರ್. ಬೀರರೆಲ್ಲರ್ ನೇಗಮ್ಮಿಗೆ ತಮ್ ತಮ್ಮ ಅರಸಿಯರಿನ್ ಓಲೈಸಿಕೊಳ್ಳ್ವರ್. ಆಗ
ಮನೋರಮೆಯ ಪ್ರಶ್ನೆಗೆ ಮುದ್ದಣ್ಣ ಹೇಳ್ತಾ ಇದ್ದಾನೆ, ರಾಘವನ ಯಜ್ಞದ ಕುದುರೆ ಒಂದು ವರ್ಷದವರೆಗೆ ಬಿಡದೆ ಚರಿಸುತ್ತಾ ಚರಿಸುತ್ತಾ ಖುರಪುಟದ ಸದ್ದನ್ನು ಮಾಡುತ್ತಾ ಮಾಡುತ್ತಾ ಇದ್ದಂಥ ಸಂದರ್ಭದಲ್ಲಿ ಆ ತುಳಿತಕ್ಕೆ ಪಾವನವಾದಂಥ ನಾಡಿನ ಜನರಿಗೆ ಎಲ್ಲ ಮಂಗಳವನ್ನು ನಾನು ಹೇಳಿದ್ದೇನೆ ಎಂಬುದಾಗಿ ಹೇಳುತ್ತಾ ಇದ್ದಾನೆ ಮುದ್ದಣ. ಕಟ್ಟಾಯಸದ ನಿತ್ಯವಯಣ, ನಿತ್ಯವಯಣ ಅಂದರೆ ನಿತ್ಯವೂ ಮಾಡ್ತಾ ಇರುವಂತಹ ಪಯಣ. ಕಟ್ಟಾಯಸದ ನಿತ್ಯವಯಣ, ಅತ್ಯಂತ ಆಯಾಸವುಳ್ಳ ಪ್ರತಿದಿನದ ಪ್ರಯಾಣ ಇನ್ನು ಮುಂದೆ ಇಲ್ಲ. ಯಾಕೆಂದರೆ ಒಂದು ವರ್ಷದ ಅವಧಿ ಆಗಿ ಹೋಯಿತು. ಬನ್ನ ಹೊಟ್ಟೆಯ ಬಳಲ್ಕೆ, ಬಹಳ ಕಷ್ಟಕರವಾದಂಥ ದಾರಿಯಲ್ಲಿ ಉಂಟಾಗುವಂಥ ಆಯಾಸ, ಇದು ಯಾವುದೂ ಇಲ್ಲ. ಗಾಳುಗೂಳರೊಳ್ಪಣರುವ ಗನ್ನ ನಿಟ್ಟುರದ ಸೆಣಸಾಟ, ಹೀನ ಹಿಂಸಕರಲ್ಲಿ ಹೋರಾಡುವಂಥ ಕಪಟ ಕಾಠಿಣ್ಯದ ಸೆಣಸಾಟ, ಇವು ಯಾವುದು ಇನ್ನು ಮುಂದೆ ಇಲ್ಲ. ಈ ಸೆಣಸಾಟ ರಾಮಸೇನೆಗೆ ಮುಡಿದುದು, ಮುಕ್ತಾಯವಾಯಿತು. ಆಮೇಲೆ ಇನ್ನೊಂದು ಮಾತನ್ನು ಹೇಳ್ತಾನೆ. ಈಗ ಎಲ್ಲ ಸೈನಿಕರು, ಸೈನ್ಯಾಧಿಕಾರಿಗಳು ತಮ್ಮ ತಮ್ಮ ಬೀಡಿಗೆ ಹೋಗಿದ್ದಾರಂತೆ, ಮನೆಗೆ ಹೋಗಿದ್ದಾರೆ. ಇಲ್ಲಿ ಪುನಃ ರಾಮ ಸೀತೆಯರ ವಿಯೋಗ ಹೇಗಿತ್ತೋ ಹಾಗೆ ಒಂದು ವರ್ಷ ಕಾಲ ಈ ಸೈನಿಕರಿಗೂ ತಮ್ಮ ತಮ್ಮ ಮಡದಿಯರ ವಿಯೋಗ ಇತ್ತು ಎಂಬುದನ್ನು ಸೂಚ್ಯವಾಗಿ ಹೇಳುತ್ತಾ ಇದ್ದಾನೆ. ಆ ವಿಯೋಗ ಇವತ್ತಿಗೆ ಕೊನೆಗೊಂಡಿದೆ. ಅವರವರ ಮನೆಗೆ ಅವರವರು ಬಂದಿದ್ದಾರೆ. ತಮ್ಮ ತಮ್ಮ ಮನೆಗೆ ಬರುವುದು ಎಂಬುದು ಅತ್ಯಂತ ಸಂತೋಷಕರವಾದಂಥ ಒಂದು ವಿಷಯ. ಅದು ಅಲ್ಲದೆ ಬಹಳ ದಿವಸ ತಮ್ಮ ಮನೆಯವರಿಂದ ದೂರವಿದ್ದು ಪುನಃ ಅವರ ಸಂಯೋಗವಾಗುವಂಥ ಸಂದರ್ಭವೆಂಬುದು ಬಹಳ ಸಂತೋಷಕರವಾದಂಥ ವಿಷಯ. ಎಲ್ಲ ವೀರರೂ ಕೂಡ ನೇಹಮ್ಮಿಗೆ ಪ್ರೀತಿ ವಿಶೇಷವಾಗಿ ಹೊಮ್ಮುತ್ತಿರಲು ತಮ್ಮ ತಮ್ಮ ಅರಸಿಯರಿಂ ಓಲೈಸಿಕೊಳ್ಳುವರ್. ಅಂದರೆ ಬಂದವರನ್ನು ಅವರ ಪತ್ನಿಯರು ತುಂಬ ವಿಶೇಷವಾದಂಥ ರೀತಿಯಲ್ಲಿ ಉಪಚರಿಸಿದರು. ಅವರೂ ಸಂತೋಷಪಟ್ಟರು, ಇವರೂ ಸಂತೋಷಪಟ್ಟರು ಎಂಬಂಥ ಸಂತೋಷದ ವಾತಾವರಣವನ್ನು ಮುದ್ದಣ ಕಥೆಯ ರೂಪದಲ್ಲಿ ಹೇಳುತ್ತಾ ಇದ್ದಾನೆ. ಈಗ ಮನೋರಮೆ ಹೇಳುತ್ತಾ ಇದ್ದಾಳಂತೆ.
ರಮಣ ಅಂತಪ್ಪೊಡೆ ನಿಂಪೆಳ್ವ ನಲ್ಗತೆ ಮುಗಿಯೆ ಒಂದುದು. ರಮಣ ಅಂತಪ್ಪೊಡೆ ನಿಂಪೆಳ್ವ ನಲ್ಗತೆ ಮುಗಿಯೆ ಒಂದುದು.
ಮನೋರಮೆಯ ಮಾತು ಹಾಗಾದರೆ ಕಥೆ ಮುಕ್ತಾಯಕ್ಕೆ ಬಂತು, ಮುಗಿತಕ್ಕೆ ಬಂದುದು, ಮುಗಿಯೇ ಬಂದುದು. ಈ ರೀತಿಯಲ್ಲಿ ಸಂತೋಷದ ವಾತಾವರಣದ ನಿರೂಪಣೆಯನ್ನು ಮಾಡುವುದಂದರೆ ಕಥೆಯ ಕೊನೆ ಎಂಬ ಸೂಚನೆ ಆಕೆಗೆ ಸಿಗ್ತದೆ. ನಲ್ಗತೆ ಆವ ಎಂತಪ್ಪ ನಲ್ಗತೆಯಂಪೇಳ್ವೆಂ, ಈ ನಲ್ಗತೆ ಎಂಬಂತಹ ಶಬ್ದ ಕಾವ್ಯದ ಆದಿಯಲ್ಲಿಯೇ ಬಂದಿದೆ. ನಲ್ಗತೆ ಒಳ್ಳೆಯ ಕಥೆ ಎಂಬ ಅರ್ಥ. ಓಹೋ, ನೀನು ಹೇಳಿದಂಥ ನಲ್ಗತೆಯ ಕೊನೆಯ ಭಾಗಕ್ಕೆ ನಾವೀಗ ಬಂದಿದ್ದೇವೆ ಎಂಬುದಾಗಿ ಸೂಚನೆಯನ್ನು ಕೊಡ್ತಾಳೆ. ಆವಾಗ ಈತನ ಉತ್ತರ ಸ್ವಲ್ಪ ಬೇರೆ ರೀತಿಯದು.
ಎಂತೆಂತೋ ರಗಳೆಯ ಪಾಳ್ಗತೆ ಕಡೆಗಂಡುದೋ.
ಅದಕ್ಕೆ ಮುದ್ದಣ ಹೇಳ್ತಾ ಇದ್ದಾನೆ, ಯಾವ ಯಾವ ರೀತಿಯಲ್ಲಿಯೋ ನಾನು ಈ ಕಥೆಯನ್ನು ನಿರೂಪಣೆ ಮಾಡಿದೆ, ಈ ರಗಳೆಯ ಹಾಳು ಕಥೆ ಮುಗಿತಾಯದ ಹಂತಕ್ಕೆ ಬಂದಿದೆ ಎಂಬುದಾಗಿ ಹೇಳ್ತಾನೆ. ಅದಕ್ಕೆ ಮನೋರಮೆಯ ಉತ್ತರ ಪ್ರತಿಕ್ರಿಯೆ ಬೇರೆ ರೀತಿಯದ್ದು.
ಛೀ ಶ್ರೀರಾಮ ಪುಣ್ಯಚರಿತಮಂ ಪಾಳ್ಗತೆಯೆಂದು ಇಳಿಕೆಗೈದು ತೆಗಳ್ವ. ಶ್ರೀರಾಮ ಪುಣ್ಯಚರಿತಮಂ ಪಾಳ್ಗತೆಯೆಂದು ಇಳಿಕೆಗೈದು ತೆಗಳ್ವ.
ಮನೋರಮೆ ಕೇಳ್ತಾಳೆ, ಉಳಿದೊಡಂ ಅಳಿದೊಡಂ ಬಟ್ಟೆ ದೋರಿಪ ರಸಭರಿತಂ ಚರಿತಮೈಸೆ ಎಂಬುದಾಗಿ ಹಿಂದೆ ಆಕೆ ಕೇಳಿಕೊಂಡಿದ್ಲಲ್ಲ, ಇದ್ದರೂ ಅಳಿದರು ದಾರಿ ತೋರಿಸುವಂಥ ಉತ್ತಮವಾದಂಥ ಕಥೆಯಾಗಿರಬೇಕು ಎಂಬುದಾಗಿ ಆಕೆ ಬಯಸಿದ್ದಾಳೆ. ಆಕೆ ಬಯಸಿದಂಥ ಕಥೆಯನ್ನೇ ಮುದ್ದಣ ಹೇಳ್ತಾ ಇದ್ದಾನೆ. ಅದು ಶ್ರೀರಾಮನ ಚರಿತ್ರೆ. ಶ್ರೀರಾಮನ ಚರಿತೆ ಮಾತ್ರ ಅಲ್ಲ, ಶ್ರೀರಾಮನ ಪುಣ್ಯಚರಿತೆ. ಹೀಗೆ ಶ್ರೀರಾಮನ ಪುಣ್ಯಚರಿತವನ್ನು ಮುದ್ದಣ ಕವಿ ರಗಳೆಯ ಪಾಳ್ಗತೆ ಎಂಬುದಾಗಿ ಹೇಳಿದ್ದು ಆಕೆಗೆ ಸಮ್ಮತಿ ಇಲ್ಲ. ಆಕೆ ಕೇಳ್ತಾಳೆ, ಆಕೆ ಅಲ್ಲಿಯೇ ವಿಮರ್ಶೆ ಮಾಡ್ತಾಳೆ. ಪಾಳ್ಗತೆ ಎಂದು ಇಳಿಕೆಗೈದು, ಇದನ್ನು ತಿರಸ್ಕರಿಸಿ ಕೀಳುಗೈದು ಹೀಗೆ ತೆಗಳಬಹುದೇ ರಮಣ ಎಂಬುದಾಗಿ ಕೇಳ್ತಾಳೆ. ಅದಕ್ಕೆ ಮುದ್ದಣನ ಉತ್ತರ ಹೀಗಿದೆ.
ಶ್ರೀರಾಮಚರಿತಮನ್ ಇಳಿಸಿ ಕುಳಿಸಿ ನುಡಿದೆ ನಿಲ್ಲಂ. ಪುರುಳಿಲ್ಲದ ಸಲ್ಲದ ಪೊಲ್ಲದ ಎನ್ನ ಬರುವಣ್ಣನೆಯ ಬೇಸರಿಕೆಯ ಪಾಳ್ಗಬ್ಬಮಂ ಪೊಳ್ಳೆಂದು ನುಡಿದೆಂ.
ಮನೋರಮೆ, ನಾನು ಶ್ರೀರಾಮನ ಚರಿತ ಅದನ್ನು ಹೀನೈಸಿ ತೆಗಳಿ ಟೊಳ್ಳೆನಿಸಿ ಹೇಳಲಿಲ್ಲ ಎಂಬುದಾಗಿ ಸಮಾಧಾನವನ್ನು ಹೇಳ್ತಾನೆ. ಹಾಗಾದರೆ ಯಾವುದು ಪಾಳಗತೆ ಎಂಬುದು ಆತನ ಭಾವನೆ? ಪುರುಳಿಲ್ಲದ ಸಲ್ಲದ ಪೊಲ್ಲದ ಎನ್ನ ಬಿರುವಣ್ಣನೆಯ ಬೇಸರಿಕೆಯ ಪಾಳ್ಗಬ್ಬ ಎಂಬುದಾಗಿ ತನ್ನ ಕವಿತೆಯನ್ನು ಕುರಿತು ತಾನೇ ಒಂದು ವಿಮರ್ಶೆಯನ್ನು ಮಾಡುತ್ತಾ ಇದ್ದಾನೆ. ಪುರುಳಿಲ್ಲದ ವಿಶೇಷವಾದಂಥ ಒಳ ಅರ್ಥಗಳಿಲ್ಲದ, ಸಲ್ಲದ ಅಂದರೆ ಯಾರು ಒಪ್ಪಲಾರದ, ಪೊಲ್ಲದ ಬೇಡವಾದ, ಬರುವಣ್ಣನೆಯ ವ್ಯರ್ಥವಾದಂಥ ಬಣ್ಣನೆಯ ಬೇಸರಿಕೆ ತರಿಸುವಂಥ ರೀತಿಯ ನಿರೂಪಣೆ ಇರುವ ಕಬ್ಬ ಅದು ಪಾಳ್ಗಬ್ಬ. ಈ ಪಾಳ್ಗಬ್ಬವನ್ನು, ಹಾಳು ಕಾವ್ಯವನ್ನು ನಾನು ಪೊಳ್ಳೆಂದು ನುಡಿದುದಷ್ಟೇ ಹೊರತು ಶ್ರೀರಾಮನ ಚರಿತ ಪೊಳ್ಳು ಎಂಬುದಾಗಿ ನುಡಿದಿಲ್ಲ. ರಾಮನ ಚರಿತ ಶ್ರೇಷ್ಠವಾದಂತಹದ್ದೇ ಎಂಬ ಸಮಾಧಾನವನ್ನು ಆತ ಹೇಳ್ತಾನೆ. ಆಗ ಸವಿನಯವಾಗಿ ಮನೋರಮೆ ಈ ಮಾತನ್ನು ಹೇಳ್ತಾ ಇದ್ದಾಳಂತೆ.
ತಮ್ಮೊಡವೆಯಂ ತಾಮೇ ಪೊಗಳ್ವರೆ ಬಲ್ಲರ್, ತಮ್ಮೊಡಮೆಯಂ ತಾಮೇ ಪೊಗಳ್ವರೆ ಬಲ್ಲರ್, ಅಲ್ಲದಂದು ನವರಸದ ತನಿರಸದೊಳೆರೆವ ಬಣ್ಣಗಬ್ಬಮಂ ಪೊಳ್ಳೆಂದೊರೆವ ನಿನಗಂ ಏಂ ನಿರಹಂಕೃತಿಯೋ. ನವರಸದ ತನಿರಸಂ ಒರೆವ ಬಣ್ಣಗಬ್ಬಮಂ ಪೊಳ್ಳೆಂದೊರೆವ ನಿನಗಂ ಏಂ ನಿರಹಂಕೃತಿಯೋ ನಿನ್ನ ಜಾಣ್ಮೆಯೊಳ್.
ಮನೋರಮೆ ವಿನಯಪೂರ್ವಕವಾಗಿ ಹೇಳುತ್ತಾ ಇದ್ದಾಳಂತೆ, ಯಾರಾದರೂ ಬಲ್ಲವರು, ತಿಳಿದಂಥವರು, ಉತ್ತಮರಾದವರು, ಶ್ರೇಷ್ಠರಾದಂಥವರು ತಮ್ಮ ಕೆಲಸವನ್ನು ತಾವೇ ಹೊಗಳಿಕೊಳ್ಳುವಂತಹದ್ದು ಎಂಬಂತಹದ್ದಿದೆಯೇ? ಲೋಕದಲ್ಲಿ ಯಾರಾದರೂ ಒಳ್ಳೆಯ ಕೆಲಸವನ್ನು ಮಾಡಿದರೆ ಅದನ್ನು ಇತರರು ಹೊಗಳಬೇಕಷ್ಟೇ ಹೊರತು ತಾವೇ ಹೊಗಳಿಕೊಳ್ಳುವಂತಹದ್ದಲ್ಲ. ಲೋಕದವರು ಹೇಳಬೇಕು, ಕೆಲಸವನ್ನು ನೋಡಿದಂಥವರು ಹೇಳಬೇಕು, ಕೇಳುವವರ ಮೆಚ್ಚುಗೆಯನ್ನು ಅವರ ಬಾಯಿಯಿಂದ ಕೇಳಬೇಕಷ್ಟೇ ಹೊರತು ಸಹೃದಯರು ಹೇಳಬೇಕಾದಂಥ ಮಾತನ್ನು ತಾನೇ ಹೇಳುವಂತಹದ್ದಲ್ಲ. ಇದಕ್ಕೆ ವಿನಯ ಎಂಬುದಾಗಿ ಹೆಸರು. ಈ ಮಾತನ್ನು ಸವಿನಯವಾಗಿಯೇ ಮನೋರಮೆ ಮುದ್ದಣನಲ್ಲಿ ಹೇಳ್ತಾಳಂತೆ. ತಮ್ಮ ತಮ್ಮ ಒಡಮೆಯಂ, ತಮ್ಮ ತಮ್ಮ ವಸ್ತುಗಳನ್ನು ತಾಮೇ ಪೊಗಳುವರೆ ಬಲ್ಲರ್. ಬಲ್ಲಂಥವರು, ತಿಳಿದಂಥವರು, ಯೋಗ್ಯರಾದವರು ಅವರವರೇ ಹೊಗಳಿಕೊಳ್ಳುತ್ತಾರೆಯೇ? ಅಲ್ಲದಿದ್ದರೆ ನವರಸದ ತನಿರಸಂ ಒರೆವ ಬಣ್ಣಗಬ್ಬ. ಈ ಕಾವ್ಯವೆಂದರೆ ಹೇಗಿದೆ? ನವರಸದ ಮಧುರ ರಸ ಉಕ್ಕುತ್ತಾ ಇರುವಂಥ ಒಂದು ವರ್ಣಕಾವ್ಯ ಇದು ನೀನೀಗ ಹೇಳಿದಂತಹದ್ದು. ಇದನ್ನು ಪೊಳ್ಳು ಕಾವ್ಯ ಎಂಬುದಾಗಿ ನೀನೀಗ ಹೇಳಿದರೆ ಅದು ನಿನ್ನಲ್ಲಿರುವಂಥ ನಿರಹಂಕಾರ, ನಿರಹಂಕೃತಿ, ಒಂದು ವಿನೀತ ಸ್ವಭಾವವನ್ನು ಹೇಳುತ್ತದಷ್ಟೇ ಹೊರತು ಬೇರೇನೂ ಅಲ್ಲ. ಆದ್ದರಿಂದ ನೀನು ನಿಜವಾಗಿ ಜಾಣ. ಜಾಣೆ ಎಂಬುದಾಗಿ ಮುದ್ದಣ ಮನೋರಮೆಯನ್ನು ಸಂಬೋಧನೆ ಮಾಡಿದ್ದಾನೆ. ಮುದ್ದಣನ ಜಾಣ್ಮೆಯನ್ನು ಕುರಿತು ಮನೋರಮೆ ಹೇಳ್ತಾ ಇದ್ದಾಳೆ. ಇಲ್ಲಿ ಮುದ್ದಣ ಜಾಣ, ಮನೋರಮೆ ಜಾಣೆ. ಪರಸ್ಪರ ಅವರ ಜಾಣ್ಮೆಯನ್ನು ಇಬ್ಬರೂ ಪ್ರಶಂಸಿಸುತ್ತಾರೆ, ಇಬ್ಬರೂ ಹೊಗಳುತ್ತಾ ಇದ್ದಾರೆ. ಆದ್ದರಿಂದ ನಿಜವಾದ ಕವಿಯ ನಿರಹಂಕೃತಿ ಮುದ್ದಣನಲ್ಲಿ ಇದೆ ಎಂಬಂತಹದ್ದನ್ನು ಈ ಮನೋರಮೆಯ ಮಾತುಗಳು ಸ್ಪಷ್ಟಪಡಿಸುತ್ತಾ ಇವೆ.
ಕಾವ್ಯಯಾನ ಕವಿ ಮುದ್ದಣನ ಶ್ರೀ ರಾಮಾಶ್ವಮೇಧಂ ಕಾವ್ಯದ ವಾಚನ ವ್ಯಾಖ್ಯಾನ ಪ್ರಸಾರವಾಯಿತು.
ಇಂದಿನ ಕಾವ್ಯಯಾನದಲ್ಲಿ ವಾಚನಕಾರರಾಗಿ ಭಾಗವಹಿಸಿದವರು H ಚಂದ್ರಶೇಖರ ಕೆದ್ಲಾಯ, ವ್ಯಾಖ್ಯಾನಕಾರರು ಡಾಕ್ಟರ್ ಪಾದೇಕಲ್ಲು ವಿಷ್ಣು ಭಟ್. ಪ್ರಸಾರ ಸಂಯೋಜನೆ ಡಾಕ್ಟರ್ ಬಿಎಂ ಶರಭೇಂದ್ರ ಸ್ವಾಮಿ.